ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ತಂದೆ ಭಾರಿ ಶ್ರೀಮಂತ, ಬಹುದೊಡ್ಡ ವ್ಯಾಪಾರಿ. ಮಗ ಕಾಲೇಜಲ್ಲಿ ಓದ್ತಾ ಇದ್ದ. ಒಬ್ಬನೇ ಮಗ, ಶ್ರೀಮಂತರ ಮಗ, ಅದರಿಂದ ಕೇಳಿದ್ದೆಲ್ಲ ಸಿಗ್ತಾ ಇತ್ತು. ಆದರೆ ತರುಣ ಕೂಡ ಚೆನ್ನಾಗಿ ಓದಿದ. ತನ್ನ ಶಿಕ್ಷಣದ ಕೊನೆ ಹಂತಕ್ಕೆ ಬಂದಿದ್ದ. ಒಂದು ದಿವಸ ಅಪ್ಪ ಮಗ ಕೂತ್ಕೊಂಡಾಗ ತಂದೆ ಕೇಳಿದರು, ಮಗು, ಇನ್ನೊಂದು 2-3 ತಿಂಗಳಿಗೆ ನಿಂದು ಶಿಕ್ಷಣ ಮುಗಿದು ಹೋಗುತ್ತಪ್ಪ, ಮುಂದೆ ಏನು ಮಾಡ್ಬೇಕಂತ ಮಾಡ್ತೀಯಾ ಅಂತ ಕೇಳಿದರು. ಮಗ ಹೇಳ್ದ, ಅಪ್ಪ, ನಿಮ್ಮಿಂದ ನಾ ವ್ಯಾಪಾರ ಹೇಗೆ ಮಾಡೋದು ಅನ್ನೋದು ಕಲ್ತಿದ್ದೇನೆ. ಈ ಶಿಕ್ಷಣದಿಂದ ಕೆಲವು ಹೊಸ ವಿಷಯಗಳ ಪರಿಚಯವೂ ಆಗಿದೆ. ನಾನೇ ಒಂದು ಹೊಸ ವ್ಯಾಪಾರ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಸಂತೋಷ ಮಗು, ಹಾಗೆ ಮಾಡಪ್ಪ. ನೀನು ಕಾಲೇಜ್ ಶಿಕ್ಷಣ ಮುಗಿಸಿದ್ದಕ್ಕೆ ನಿನಗೇನಾದರೂ ಒಂದು ಬಹುಮಾನ ಕೊಡಬೇಕು ಅಂತ ನನ್ನ ಮನಸ್ಸಿಗೆ ಬಂದಿದೆ. ನಿನಗೇನು ಬೇಕು ಹೇಳು, ಕೊಡ್ತೀನಿ ಅಂದ್ರು ಅಪ್ಪ. ಹುಡುಗನ ಮುಖದ ಮೇಲೆ ಮಿಂಚಿತು. ಅಪ್ಪ, ನಿಮ್ಗೆ ಗೊತ್ತಿದೆಯಲ್ಲ, ನನ್ನ ಕಾರುಗಳ ಹುಚ್ಚು ಜಾಸ್ತಿ. ಈಗೊಂದು ಹೊಸ ಕಂಪ್ನಿದು ಹೊಸ ಮಾದರಿ ಕಾರ್ ಬಿಡುಗಡೆ ಆಗಿದೆ, ಅದನ್ನೇನಾದರೂ ಕೊಟ್ಟರೆ ಸಂತೋಷ ಆಗತ್ತೆ ಅಂತ. ತಂದೆ, ಹುಚ್ಚಪ್ಪ, ಕಾರೇನು ಮಾಡ್ತೀಯೋ ಅಂದು ನಕ್ಕೊಂಡು ಹೋಗ್ಬಿಟ್ರು. ಪರೀಕ್ಷೆ ಮುಗೀತು, ಫಲಿತಾಂಶನೂ ಬಂತು. ಹುಡುಗ ತುಂಬ ಉನ್ನತ ಶ್ರೇಣಿಯಲ್ಲಿ ಪಾಸಾಗಿದ್ದಾನೆ. ಸಂತೋಷದಿಂದ ಅಪ್ಪನಿಗೆ ಹೇಳೋಕೆ ಹೋದ. ತಂದೆಗೆ ಫಲಿತಾಂಶ ಹೇಳಿದ. ತುಂಬ ಸಂತೋಷ ಆಯಿತು. ಅವ್ರಿಗೆ ಮೊದಲೇ ರಿಸಲ್ಟ್ ಗೊತ್ತಿದ್ದಂಗೆ ಅನ್ನಿಸ್ತು ಅವನಿಗೆ. ಅವರು ತಕ್ಷಣ ತನ್ನ ಕುಳಿತ ಜಾಗದಿಂದ ಎದ್ದು ಮೇಜಿನ ಕಡೆಗೆ ಹೋಗಿ ಅದರ ಮೇಲಿದ್ದಂಥ ಒಂದು ಆಕರ್ಷಕವಾಗಿ ಒಂದು ಸಣ್ಣ ಬಾಕ್ಸ್ ಇದ್ದಂಗೆ ಇತ್ತದು, ಪೆಟ್ಟಿಗೆ ಪ್ಯಾಕೆಟ್ ಯಾವುದೋ ಒಂದು ಕಟ್ಟಿದ್ರು. ಅದನ್ನು ಮಗನಿಗೆ ಕೊಟ್ಟರು. ಇದೋಡೋ, ನಿನ್ನ ಸಾಧನೆಗಿದೆ ಬಹುಮಾನ ಅಂದರು. ಆ ತರುಣಿಗೆ ಆಶ್ಚರ್ಯ, ಏನೋ ಕೊಡ್ತಾರೆ, ಬಿಚ್ಚಿ ನೋಡಬೇಕು ಅಂತ ಎಲ್ಲ ಕಟ್ಟು ಬಿಚ್ಚಿ ನೋಡ್ದ. ಅಯ್ಯೋ ಅಂದ, ಏನೋ ದೊಡ್ಡದು ಕೊಡ್ತಾರೆ ಅಂದ್ರೆ ಭಗವದ್ಗೀತೆ ಕಾಪಿ ಕೊಟ್ಟಿದ್ದಾರೆ. ಈ ವಯಸ್ಸಿಗೆ ಭಗವದ್ಗೀತೆ ಕೊಡೋದ? ಅವನ ಮನಸ್ಸಲ್ಲಿ ಇದ್ದಿದ್ದೇನು, ಅಪ್ಪ ಹೊಸ ಹೊಸ ಕಾರು ಕೊಡಿಸ್ತಾರೆ ಅಂದ್ಕೊಂಡಿದ್ದ. ಮನಸ್ಸು ಕುಸಿದೋಯ್ತು ಒಂದು. ಛೇ, ಈ ಮುದುಕರಿಗೆ ಹುಡುಗರ ಮನಸ್ಸೇ ಅರ್ಥ ಆಗಲ್ಲ. ನಾನು ಕೇಳಿದ್ದು ಕಾರು, ಇವ್ರು ಭಗವದ್ಗೀತೆ ಕೊಡ್ತಾರೆ, ಯಾರಿಗೆ ಬೇಕು ಭಗವದ್ಗೀತೆ ಇದನ್ನ? ಅವನು ಎಷ್ಟು ಕೋಪ ಬಂದ್ಬಿಡ್ತು ಅಂದರೆ ಅಪ್ಪ ಅನ್ನೋದು ಮರ್ತು ಬಿಟ್ಟ. ಅಪ್ಪ, ನನಗೆ ಅರ್ಥ ಆಯಿತು, ನಾನು ಎಂದೂ ನಿಮಗೆ ಅರ್ಥ ಆಗಲ್ಲ, ನೀವು ನನಗೆ ಅರ್ಥ ಆಗಲ್ಲ. ನಾನು ಕೇಳಿದ್ದನ್ನು ಕೊಡಿಸ್ದೆ, ನಿಮಗೆ ಬೇಕಾದ್ದನ್ನೇ ಕೊಡಿಸ್ತಾ ಇದ್ದೀರಿ, ಇದನ್ನು ಬೇಡ, ಇದು ಇಟ್ಕೊಂಬಿಡಿ ನೀವು. ಇಷ್ಟೆಲ್ಲ ದುಡ್ಡು ಗಳಿಸಿದ್ದೀರಲ್ಲ, ಒಬ್ಬನೇ ಮಗ ನಾನು, ಇಟ್ಕೊಂಡು ಏನು ಮಾಡ್ತೀರಿ? ಆದರೆ ಒಂದು ಹೇಳ್ತೀನಿ ಕೇಳಿ, ನನಗೆ ನಿಮ್ಮ ಮೇಲಿನ ವಿಶ್ವಾಸ ಹೋಯ್ತು. ನಿಮ್ಮ ಒಂದು ದುಡ್ಡು ಬೇಡ ನನಗೆ, ನನ್ನ ಸ್ವಂತ ಎಫರ್ಟ್ ಒಂದು ಮಾಡ್ಕೋತೀನಿ, ನಾನೆಲ್ಲಾನು ಸಂಸ್ಥೆ ಕಟ್ತೀನಿ ಅಂತ ಬಡ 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 ಒದ್ರಿ ಮನೆಯಿಂದ ಹೊರಟೇ ಬಿಟ್ಟ. ತಂದೆ ಪಾಪ ಬಾಯಿ ಬಿಟ್ಕೊಂಡು ನೋಡ್ತಾನೆ ಇದ್ರು. ಮನೆ ಬಿಟ್ಟು ಹೋದಂಥ ಹುಡುಗ ಮತ್ತೆ ತಂದೆ ಮನೆ ಕಾಲಿಡಲಿಲ್ಲ. ತಂದೆ ಎಷ್ಟೋ ಸಲ ಅವನು ಬಾರೋ ಬಾರೋ ಅಂತ ಹೇಳಿ ಕಳಿಸಿದ್ರು ಬೇರೆಯವ್ರ ಕಡೆಯಿಂದ, ಬರಲಿಲ್ಲ, ಅವನು ತಿರಸ್ಕಾರ ಮಾಡಿಬಿಟ್ಟ. ತಾನೇ ವ್ಯಾಪಾರ ಬೆಳೆಸಿದ, ಅಲ್ಲೂ ಯಶಸ್ವಿಯಾದ. ಎಷ್ಟೋ ವರ್ಷ ಕಳೀತು. ಆದರೆ ಅವನಿಗೆ ಅನಿಸೋದು, ಜೀವನದಲ್ಲಿ ಪೆಟ್ಟು ಬಿದ್ದಾಗೆಲ್ಲ ತಂದೆ ನೆನಪಾಗ್ತಿತ್ತು ಅವನಿಗೆ. ಅವ್ರು ಆವಾಗ ಏನು ಸೂಚನೆ ಕೊಟ್ಟಿದ್ರು, ಹಿತವಚನಗಳು ಕೊಟ್ಟಿದ್ರಲ್ಲ, ಅದು ಪ್ರಯೋಜನ ಆಗ್ತಾಯಿತ್ತು. ಹೀಗಿರುವಾಗ ಒಂದು ದಿವಸ ತಂದೆ ಮನೆಯಿಂದ ಒಬ್ಬ ಸೇವಕ ಓಡಿ ಬಂದ.
ಅಳ್ತಾ ಇದ್ದ. ಯಾಕೋ ಅಂತ ಕೇಳಿದ. ಇಲ್ಲ ಅಪ್ಪ, ಅವ್ರು ಈಗ ತಾನೇ ತೀರ್ ಹೋಗ್ಬಿಟ್ರು. ಎಷ್ಟೇ ಅಂದರೂ ಪ್ರೀತಿ, ಸಿಟ್ಟಿರ್ಬೋದು ಅಪ್ಪನ ಮೇಲೆ, ಅಪ್ಪ ತೀರ್ ಹೋದ್ರಲ್ಲ ಅಂತ ಗಾಬರಿಯಿಂದ ಮನೆ ಓಡಿ ಬಂದು ನೋಡ್ತಾನೆ. ಅಪರಾಧಿ ಭಾವದಿಂದ ಕೊರಗೆ ಹೋದ. ಛೇ, ಕೊನೆಯವರೆಗೆ ಅವ್ರ ಜೊತೆಗೆ ಇರೋಕ್ಕಾಗಲಿಲ್ಲ ನನಗೆ. ಎಲ್ಲ ಕ್ರಿಯೆಗಳನ್ನು ಮುಗಿಸಿದ ಮೇಲೆ ತಂದೆ ಕೊಠಡಿಯಲ್ಲಿ ಕೂತ್ಕೊಂಡು ಎಲ್ಲ ಕಾಗದ ಪತ್ರ ಜೋಡಿಸಿ ನೋಡಿ ನೋಡಿ ಇಡ್ತಾ ಇದ್ದ. ಮತ್ತೆ ಕಣ್ಣಿಗೆ ಬಿತ್ತು ಭಗವದ್ಗೀತೆ ಪುಸ್ತಕ ಕೊಟ್ಟಿದ್ರಲ್ಲ ಅಪ್ಪ ಅವಾಗ. ಅದ್ರ ಎತ್ತಿಡಬೇಕು ಅಂತ ಮೇಲೆ ಹಿಂಗೆ ಹಿಡಿದು ನೋಡ್ತಾನೆ, ಠಪ್ ಅಂತ ಒಳಗಿಂದ ಏನೋ ಬಿತ್ತು. ನೋಡ್ತಾನೆ, ಒಂದು ಲಕೋಟೆ ಇದೆ. ಅದನ್ನು ತೆರೆದೆಲ್ಲ ಸೀಲ್ ಮಾಡಿದ್ದಿದೆ. ಆ ಲಕೋಟೆ ಕತ್ತರಿಸಿ ಒಳಗೆ ನೋಡಿದರೆ ಕಾರ ಕಂಪನಿಯ ರಸೀದಿ ಅದು. ತಂದೆ ಇವನು ಹೊಸ ಕಾರಿಗೆ ಪೂರ್ತಿ ದುಡ್ಡು ಕಟ್ಟಿ ಪಡೆದಂಥ ರಸೀದಿ ಅದು. ಅವತ್ತೇ ತಂದು ಅಲ್ಲಿ ಇಟ್ಟಿದ್ದಾರೆ. ಭಗವದ್ಗೀತೆ ಪುಸ್ತಕದೊಳಗೆ ಲಕೋಟೆ ಇಟ್ಟು ಕೊಟ್ಟಿದ್ದಾರಪ್ಪ. ಮಗ ದುಃಖದಿಂದ ಬಿಕ್ಕಿ ಬಿಕ್ಕಿ ಅತ್ತ. ತಂದೆ ತನಗೆ ಬೇಕಾದ ಕಾರನ್ನು ಕೊಂಡು ರಸೀದಿಯನ್ನು ಭಗವದ್ಗೀತೆ ಪುಸ್ತಕದಲ್ಲಿಟ್ಟಿದ್ದಾರೆ. ಅದನ್ನು ಗಮನಿಸುವಷ್ಟು ವ್ಯವಧಾನ ನನ್ನಲ್ಲಿ ಇಲ್ಲ ಆಯ್ತಲ್ಲ. ತಾನು ಕೋಪದಿಂದ ಮನೆ ಬಿಟ್ಟು ಹೋಗಿ ಅವ್ರನ್ನ ದುಃಖಕ್ಕೆ ಹಾಕಿದ್ನಲ್ಲ, ಅವ್ರ ಜೊತೆಗಿರೋ ಭಾಗ್ಯ ಕಳ್ಕೊಂಡಲ್ಲ ಅಂತ ಕೊರಗಿದ. ಅದರ ಕಾಲ ಮಿಂಚು ಹೋಗಿತ್ತು. ನಮ್ಮ ಜೀವನದಲ್ಲೂ ಹೀಗೆ ಆಗತ್ತೆ ಸ್ನೇಹಿತರೆ. ನಮಗೂ ಭಗವಂತ ಬೇಕಾದ್ದನ್ನು ಕೊಡ್ತಾನೆ. ಆದರೆ ಅವನು ಕೊಟ್ಟದ್ದು ನಾವು ಅಪೇಕ್ಷೆ ಮಾಡಿದ ರೂಪದಲ್ಲಿ ಇರಲಿಕ್ಕಿಲ್ಲ, ಇನ್ನು ಯಾವುದೋ ರೂಪದಲ್ಲಿ ಇರಬಹುದು. ಆದರೆ ಅವನು ನೀಡಿದ್ದನ್ನು ಅರ್ಥ ಮಾಡಿಕೊಳ್ಳುವಷ್ಟು ತಾಳ್ಮೆ ನಮಗಿದ್ರೆ ನಮ್ಮ ಬದುಕಿಗೆ ಒಂದು ಕ್ಷೇಮ ಅದು. ಅವಸರ ಬೇಡ. ಭಗವಂತ ನಮಗೆ ಬೇಕಾದ ಕೊಡಲಿಲ್ಲ ಅಂತ ಅನ್ಬೇಡಿ. ಕೊಟ್ಟದ್ದನ್ನು ಪರೀಕ್ಷೆ ಮಾಡಿ ನೋಡಿ, ಬಹುಶಃ ನಾವು ಕೇಳಿದಕ್ಕಿಂತ ಹೆಚ್ಚೇ ಕೊಡ್ತಾನೆ ಅವನು. ಆ ಕಲ್ಪನೆ, ನಂಬಿಕೆ ನಮ್ಮಲ್ಲಿದ್ದರೆ ನಮ್ಮ ಬಹಳ ಸುಂದರ ಆದೀತು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalu baa belake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.